ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹೊಸ ವರ್ಷ ಅಂತೂ ಸ್ಟಾರ್ಟ್ ಆಯಿತು, ಹಳೆ ವರ್ಷ ಹೋಗಿ ಹೊಸ ವರ್ಷ ಬಂತು. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ ಹ್ಯಾಪಿ New year ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಅಷ್ಟೇ ಹ್ಯಾಪಿ ನ್ಯೂ ಇಯರ್ದು vlog ಆಗಿರುತ್ತೆ. So night two thousand twenty four last day and ಇನ್ನು ಒಂದು ಹೊಸ ವರ್ಷಕ್ಕೆ ಇನ್ನೊಂದು ಟೂ ಅವರ್ಸ್ ಬಾಕಿ ಇದೆ. ಸೊ ಆವಾಗ ನಾನು vlog ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಯಾವ ರೀತಿ ಇತ್ತು ನಮ್ಮ ಮನೆಗೆ simple new year celebration. So first time ಈ ಥರ ಒಂದು ಸೆಲೆಬ್ರೇಷನ್ನ ಮಾಡಿದ್ದು. ಸೊ ಯಾವ ರೀತಿ ಇತ್ತು ಅಂದ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂದ್ಕೊಂಡು ಸೊ vlog ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಏನೇನೆಲ್ಲ ರೆಸಿಪಿ ಮಾಡಿದೆ, ಸೊ ಯಾವ ರೀತಿ ಇತ್ತು ಒಂದು New year celebration ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಗೈಸ್, ಫಸ್ಟ್ ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ನಗ್ನಗ್ತಾ ಈ ವರ್ಷ ಸೊ ನೀವೇನೇನು ಅಂದ್ಕೊಂಡಿದ್ದೀರೋ ನಿಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಸಕ್ಸಸ್ ಸಿಗಲಿ ಅಂತ ಹೇಳ್ತಾ, ಸೊ ಹಾಗೆ ನನಗೂ ಕೂಡ ಒಂದು ಚಿಕ್ಕ ಪುಟ್ಟ ಕನಸುಗಳಿದೆ. ಸೊ ಅದೆಲ್ಲ ಆದಷ್ಟು ಬೇಗ ಈಡೇರಲಿ ಅಂತ ಸೊ ನೀವು ಕೂಡ ನನಗೆ ವಿಶಸ್ನ ಹೇಳಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ನಾನು New year ದಿವಸ ಒಂದಷ್ಟು ಸಿಮ್ ಸಿಂಪಲ್ಲಾಗಿ ರೆಸಿಪಿನ ಮಾಡಿ ಒಂದು ಸಿಂಪಲ್ಲಾಗಿ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಾಯಿತು. ಸೊ ಹಾಗಾಗಿ ಅದಕ್ಕೆಲ್ಲ ಏನೇನು ರೆಸಿಪಿ ಮಾಡಿದ್ದೆ ಅಂದರೆ, ಸೊ ಫಸ್ಟ್ ಟೈಮ್ ನಾನು ಈ ಥರ ನೈಟಲ್ಲಿ ಊಟ ಅಡುಗೆ ಮಾಡಿಕೊಂಡು ತಿಂದಿದ್ದು ಅಂದರೆ ಫಸ್ಟ್ ಇಯರ್. ಸೊ ನೋಡಿ, ಈ ಥರ ಒಂದು ಸ್ವಲ್ಪ ಚಿಕನ್ ಫ್ರೈ, ನನ್ನ favourite chicken fry, green chicken fry and biryani, ದೊನ್ನೆ ಬಿರಿಯಾನಿ ಮಾಡಿದ್ದೆ. ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಸೊ ನನ್ನ ರೆಸಿಪಿ ಯಾವುದು ಯಾವತ್ತೂ ಕೂಡ ಅಪ್ಲೋಡ್ ಮಾಡಿಲ್ಲ ದೊನ್ನೆ ಬಿರಿಯಾನಿ, ಖಂಡಿತವಾಗ್ಲೂ ಆ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ ಸೊ ಕಮಿಂಗ್ ವ್ಲಾಗ್ಸಲ್ಲಿ. ಆ್ಯಂಡ್ ನೋಡಿದ್ರಲ್ಲ, ಈ ಎರಡು ರೆಸಿಪಿನ ಮಾಡಿದ್ದೀನಿ new year special. And next time ನೋಡ್ತಾ ಇರ್ಬೋದು, ಇಲ್ಲಿ ಇನ್ನು ಹೊಸ ವರ್ಷಕ್ಕೆ ಕಾಲಿಡೋಕ್ಕೆ ಇನ್ನು ಕೆಲವೇ ಕ್ಷಣಗಳು ಬಾಕಿ ಇರೋದು. ಸೊ ಇನ್ನೇನು ನಾನು ಅಂದ್ಕೊಂಡೆ, ಸೊ ನಾನು ರೆಸಿಪಿ ಸ್ಟಾರ್ಟ್ ಮಾಡಿದ್ದು ನೋಡಿದ್ರೆ ಒಂದು ಟೆನ್ ತರ್ಟಿ ಈ ಥರ ಆಗಿತ್ತು. ಸೊ ಬಿಡು, ನಾನು ಮಾಡಲ್ಲ, ಅಡುಗೆನ ಲೇಟ್ ಮಾಡ್ಕೊಂಬಿಡ್ತೀನಿ ಅಂತ ಅಂದ್ಕೊಂಡೆ. ಬಟ್ ಅದೇನೋ ಕರೆಕ್ಟ್ ಟೈಮ್ಗೆ ಲೆವೆನ್ ತರ್ಟಿಗೆಲ್ಲ ಫಿನಿಶ್ ಆಯಿತು ನಾನು ಅಂದ್ಕೊಂಡಿರೋ ರೆಸಿಪಿ ಎಲ್ಲ ಮಾಡಿದೆ. ಸೊ ಹಾಗೆ ಇನ್ನೊಂದು ನೋಡ್ತಾ ಇರ್ಬೋದು ಇಲ್ಲಿ chicken biryani and chicken fry ಆದಮೇಲೆ ಸೊ ನಾನು ಫಸ್ಟ್ ಟ್ರೈ ಮಾಡಿದ್ದು ಚಿಕನ್ ತಂದೂರಿನ ಟ್ರೈ ಮಾಡಿದ್ದೆ. ಸೊ ಒಂದು ಫುಲ್ ಕೋಳಿ ತೊಗೊಂಬಂದು ಅದನ್ನು ಫ್ರೈ ಮಾಡಿದೆ. ಸೊ ಓವನ್ ಏನೂ ಇರಲಿಲ್ಲ, ಓವನ್ ತೊಗೊಬೇಕು ಅಂತ ಅಂದ್ಕೊಂಡೆ ಹೊಸ ವರ್ಷದಷ್ಟೊತ್ತಿಗೆ, ಬಟ್ ಆಗಲಿಲ್ಲ.
ಸೊ ಹಾಗಾಗಿ ಈ ಥರ ಒಂದು ಕುಕ್ಕರಲ್ಲೇ ಟ್ರೈ ಮಾಡೋಣ ಅಂತ ಮಾಡಿದೆ ಗೈಸ್. ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು ಆ ತಂದೂರಿ. ಸೇಮ್ ನಾವು ಯಾವ ರೀತಿ ರೆಸ್ಟೋರೆಂಟಲ್ಲೆಲ್ಲ ತಿಂತೀವೋ ಸೇಮ್ ಅದೇ ಟೇಸ್ಟ್, ಅದಕ್ಕಿಂತ ಸೂಪರಾಗಿತ್ತು ಅಂತ ಹೇಳ್ಬೋದು. ನಿಜ ನಾನು ಮಾಡಿದೆ ಅಂತಲ್ಲ, ನಿಜವಾಗ್ಲೂ ಸಖತ್ತಾಗಿತ್ತು. ಸೊ ನನ್ನ ಹಸ್ಬೆಂಡ್ ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ಆ್ಯಂಡ್ ನನ್ನ ತಮ್ಮ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಸಖತ್ತಾಗಿ ಬಂದಿದೆ. ಸೊ ರೆಸ್ಟೋರೆಂಟಲ್ಲೆಲ್ಲ ತಿನ್ನೋವಾಗೂ ಕೂಡ ಒಳಗಡೆ ಸ್ವಲ್ಪ ಸ್ವಲ್ಪ ಉಪ್ಪು ಖಾರ ಹಿಡ್ದಿರಲ್ಲ, ಬಟ್ ಇವಾಗ ತಿಂತಾಯಿದ್ರೆ ಆಹಾ ಸಖತ್ತಾಗಿದೆ ಅಂತ ಹೇಳ್ದೆ. ನಾನು ಹೇಗೆ ಮಾಡಿದೆ ಅಂದರೆ, ಸೊ ಒಂದು ಕೋಳಿ ಅಂದರೆ ಅದನ್ನು ಒಂದು ಒಂದು ಆರುನೂರು ಈ ಥರ ಬಂದಿರೋ ಒಂದು ಕೋಳಿನ ಕಟ್ ಮಾಡಿಸ್ಕೊಂಡು, ಸೊ ಸ್ಕಿನ್ ಔಟು ಕ್ಲೀನ್ ಮಾಡಿಸ್ಕೊಂಡು ತೊಗೊಂಬಂದಿದ್ದು. ಆ್ಯಂಡ್ ಅದಕ್ಕೆ ಒಂದು ಟೂ ಅವರ್ಸ್ ಮುಂಚೆನೇ ಮ್ಯಾರಿನೇಟ್ ಮಾಡಿಡಬೇಕು. ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಇಟ್ಟರು ಸೊ ತುಂಬಾ ಉಪ್ಪು ಖಾರ ಹುಳಿ ಎಲ್ಲನೂ ಕೂಡ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಅದು ಫುಲ್ ಕೋಳಿ ಅಲ್ವಾ, ಒಳಗಡೆ ಎಲ್ಲ ಮಾಂಸಕ್ಕೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರ್ಬೇಕಲ್ವ. ಸೊ ಹಾಗಾಗಿ ಒಂದು ಮೂರು ಅವರ್ ಮುಂಚೆನೇ ಚೆನ್ನಾಗಿ ಏನು ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಮ್ಯಾರಿನೇಟ್ ಮಾಡಿ ಸೊ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಕುಕ್ಕರು ನನ್ನ ಹತ್ರ ಇರಲಿಲ್ಲ, ಫ ಐದು ಲೀಟ್ರದ್ದು. ಸೊ ನನ್ನ ಹತ್ರ ಇರೋ ಕುಕ್ಕರ್ ಬಂದು ಅದು ನಾನ್ ಸ್ಟಿಕ್ದು ಇದೆ, ಬಟ್ ಅದು ಒಳಗಡೆ ರೌಂಡ್ ಶೇಪ್ ಇತ್ತು, ಅದರೊಳಗೆ ಹಿಡಿಯುತ್ತೋ ಹೇಗೋ ಅಂದ್ಬಿಟ್ಟು ಅಮ್ಮ ಮನೆಯಿಂದ ಕುಕ್ಕರ್ ತರಿಸ್ಕೊಂಡೆ. ನನ್ನ ತಮ್ಮ ಹೇಗಿದ್ರು ಬರ್ತಿದ್ನಲ್ಲ, ಸೊ ಅಲ್ಲಿಂದನೇ ಈ ಒಂದು ಕುಕ್ಕರ್ ಅಲ್ಯೂಮಿನಿಯಮ್ದೇ ತರಿಸ್ಕೊಂಡೆ. ಆ್ಯಂಡ್ ಅದು ತಂದಿದ್ದಕ್ಕೂ ಸಖತ್ ಹೆಲ್ಪ್ ಆಯಿತು. ಸೊ ನಾನ್ ಸ್ಟಿಕ್ದಾದರೆ ಅದರಲ್ಲೂ ಏನು ಇದಾಗಲ್ಲ, ಬಟ್ ನಾನು ಹಿಡಿಯೋಲ್ವೇನೋ, ಅದು ಒಳಗಡೆ ರೌಂಡ್ ಶೇಪ್ ಇದೆ, ಅದು ಕ್ಲೋಸ್ ಮಾಡೋದು. ಸೊ ನಾನು ಎಷ್ಟೊಂದು vlog ಲ್ಲಿ ತೋರಿಸಿದ್ದೀನಿ ಫೈವ್ ಲೀಟ್ರದ್ದು. ಸೊ ನಾನ್ ಸ್ಟಿಕ್ದು ಅದು ಆಗಲ್ಲ ಅಂದ್ಬಿಟ್ಟು ಅಮ್ಮನ ಮನೆಯಿಂದ ತರಿಸ್ಕೊಂಡೆ. ಸೊ ಇನ್ನೇನು ತೊಗೊಂಬಂದಮೇಲೆ ನಾನು ಈ ಥರ ಮಾಡಿದ್ದು ಗೈಸ್. ನಿಜವಾಗ್ಲೂ ಯಾವತ್ತಾದರೂ ಒಂದು ಟೈಮು ಈ ಒಂದು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೋಡ್ತಾ ಇರ್ಬೋದು ಇಲ್ಲಿ ನಾನಿದು ಹೇಗೆ ಮಾಡಿದೆ ಅಂದರೆ, ಓವನ್ ಇಲ್ದಂಗೆ ಈ ಥರ ಐದು ಲೀಟ್ರ್ ಕುಕ್ಕರ್ಗೆ ಒಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ನೋಡಿ, ಅದನ್ನು ಇಟ್ಟು ಸೊ ಫಸ್ಟು ಕುಕ್ಕರ್ನ ಬಿಸಿ ಮಾಡ್ಕೊಂಬಿಡಬೇಕು ಒಂದು ಹತ್ತು ನಿಮಿಷ. ಆ್ಯಂಡ್ ಆಮೇಲೆ ಸ್ಟ್ಯಾಂಡ್ ಇಟ್ಟು ನಂತರ ಅದ್ರ ಮೇಲೆ ಪ್ಲೇಟ್ ಬರುತ್ತೆ, ನಾವು ಇವಾಗ ಒಳಗಡೆ ಸ್ಟೀಮ್ ಮಾಡೋಕ್ಕೆ ಪ್ಲೇಟೆಲ್ಲ ಕೊಡ್ತಾರಲ್ಲ, ಸೊ ಆ ಒಂದು ಪ್ಲೇಟ್ನ ಇಟ್ಟು ಅದ್ರ ಮೇಲೆ ಅಥವಾ ಕೋಳಿನ ಇಟ್ಬಿಟ್ಟು ಸೊ ಲಬ್ಬರು ಮತ್ತು ವಿಜಿಲು ಏನೂ ಹಾಕ್ಬಾರ್ದು, ಹಾಗೆ ಕ್ಲೋಸ್ ಮಾಡಿ ಒಂದು ಇಪ್ಪತ್ತೈದು ನಿಮಿಷ, ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ಸೊ ಹಾಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ, ತೀರಾ ಲೋನು ಬೇಡ ಸೊ ಹೈಯು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸು ಅದನ್ನು ಹಬೆಲೇ ಬೇಯಿಸಬೇಕು. ಸೊ ಯಾವುದೇ ನೀರು ಎಣ್ಣೆ ಇದೇನೋ ಹಾಕೋಂಗಿಲ್ಲ, ಆ ಹಬೆಲೇ ಆ ಕೋಳಿ ಫುಲ್ಲು ಬೇಯಬೇಕು. ಈ ಥರ ಮಾಡಿಕೊಂಡೆ. ಸೊ ನಾನು ಹೇಗೆ ಬರುತ್ತೋ ಫಸ್ಟ್ ಟೈಮ್ ಅಂದ್ಕೊಂಡಿದ್ದೆ. ಸೊ ತುಂಬಾ ರುಚಿಯಾಗಿ ಬಂದಿತ್ತು ನಿಜವಾಗ್ಲೂ. ಆ್ಯಂಡ್ ಫೈನಲಿ ಬಿರಿಯಾನಿ ಕೂಡ ಆಯಿತು, ಅದನ್ನು ದಮ್ ಕಟ್ಟಿಟ್ಟಿದ್ದೆ, ಸೊ ಅದು ಕೂಡ ರೆಡಿ ಆಯಿತು. ಆ್ಯಂಡ್ ಫ್ರೈ ಕೂಡ ರೆಡಿಯಾಗಿದೆ, ಗ್ರೀನ್ ಫ್ರೈ. ಸೊ ಈ ಥರ ಇತ್ತು.
ಆ್ಯಂಡ್ ನನ್ನ ಮಕ್ಕಳು ಕೂಡ ಇಬ್ಬರು ಕೂಡ ಮಲಗಿದ್ದಾರೆ. ಸೊ ನನ್ನ ಮಗಳು ಮಲಗಲ್ಲ ಮಮ್ಮಿ, ನಾನು ಎದ್ದೇ ಇರ್ತೀನಿ ಅಂತ ಅಂದ್ಲು. ಬಟ್ ನೈನ್ ತರ್ಟಿ ಅನ್ನಂಗೇನೋ, ಸೊ ಮಮ್ಮಿ ನಾನು ಮಲಗ್ತೀನಿ ಆಮೇಲೆ ಎಬ್ರಿಸು ಅಂತ ಹೇಳಿಬಿಟ್ಟು ಹೋಗಿ ಮಲಗಿಬಿಟ್ಲು. ಆ್ಯಂಡ್ ನನ್ನ ಮಗ ಕೂಡ ಮಲಗಿದ್ದಾರೆ ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಮಲಗಿದ್ದಾರೆ. ಸೊ ಅವ್ರಿಗೂ ಕೂಡ ಹಿಂಗೆ ಆಫೀಸ್ಗೆ ಹೋಗಿ ಬರ್ತಾರಲ್ಲ, ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿರೋ, ಸರಿ ನೀವು ರೆಸ್ಟ್ ಮಾಡಿ, ನಾನೆಲ್ಲ ಮಾಡಿದ್ಮೇಲೆ ನಾನೇ ಕೂಡ ಎಬ್ರಿಸ್ತೀನಿ ಅಂತ ಹೇಳಿ ಸೊ ಅವ್ರು ಕೂಡ ಮಲಗಿದ್ರು. ಆ್ಯಂಡ್ ನನ್ನ ತಮ್ಮ ನಾನು ಇಬ್ಬರು ಕೂಡ ಇದ್ವಿ. ಸೊ ಅವನು ಕೂಡ ಸ್ವಲ್ಪ ಮೇಲೆಲ್ಲ ಫೈಯರ್ ಈ ಥರ, ಅಂದರೆ ನಾವೇನು ಫೈಯರ್ದು ಇದು ಮಾಡ್ತಿಲ್ಲ, ಸೌದೆಲ್ಲ ಹಾಕಿ, ಬಟ್ ನಮ್ಮ ಹತ್ರ ಒಂದು ಸ್ಟವ್ ಇದೆ, ನಾನು vlog ಲ್ಲಿ ತೋರಿಸಿದ್ದೀನಿ. ಸೊ ಆ ಸ್ಟವಲ್ಲಿ ಕೆಂಡ ಬೇಕಲ್ವ ಸುಡೋಕ್ಕಿದು ತಂದೂರಿನ, ಸೊ ಹಾಗಾಗಿ ಅದನ್ನು ಮೇಲೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾನೆ. ಸೊ ನಾನು ಇಲ್ಲಿ ಅಷ್ಟರಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಸೊ ಇನ್ನು ತಂದೂರಿ ಕೂಡ ಫೈನಲಿ ಒಂದು ನೈಂಟಿ ಪರ್ಸೆಂಟ್ ಆಯಿತು. ಇನ್ನು ಟೆನ್ ಪರ್ಸೆಂಟ್ ಅದನ್ನು ಚೆನ್ನಾಗಿ ಕೆಂಡದಲ್ಲಿ ಸುಟ್ಟರೆ ರೆಡಿ ಆಗುತ್ತೆ. ಆ್ಯಂಡ್ ಎಲ್ಲ ತೊಗೊಂಡು ಟೆರೆಸ್ ಮೇಲೆ ಹೋಗ್ತಾಯಿದ್ದೀನಿ. ಟೈಮ್ ನೋಡ್ತಾ ಇರ್ಬೋದು ನೀವು, ಇನ್ನು ಟ್ವೆಲ್ ಓ ಕ್ಲಾಕಿಗೆ ಇನ್ನು ಟ್ವೆಂಟಿ ಫೈವ್ ಮಿನಿಟ್ಸ್ ಬಾಕಿ ಇದೆ. ಸೊ ನಾನು ಆ್ಯಂಡ್ ನನ್ನ ಮಗಳನ್ನ ಎಬ್ರಿಸು ಅಂತ ಹೇಳಿದ್ಲು. ಸೊ ಅವಳನ್ನ ಎಬ್ರಿಸ್ದೆ ನಾನು, ಬಟ್ ಎದ್ದೊಳ್ಳಿಲ್ಲ. ಅವ್ರ ಮಾಮ ಬಂದು ಸೊ ಎಬ್ರಿಸಿದ್ಕೆ ಹೇಗೋ ಎದ್ಲು. ಸೊ ಅವಳಿಗೂ ಏನು ರೆಡಿ ಮಾಡಲಿಲ್ಲ ನಾನು, ಜಸ್ಟ್ ಒಂದು ಜರ್ಕಿನ್ ಆ್ಯಂಡ್ ಟೋಪಿನ ಹಾಕ್ಕೊಂಡಿದ್ದಾಳೆ ಅಷ್ಟೇ. ರೆಡಿ ಮಾಡೋಣ ಅಂದರೆ ಅವರು ಆ ಒಂದು ಮಲಗಿದ ಮೇಲೆ ಸ್ವಲ್ಪ ಅವಳಿಗೆ ಮಖ ತೊಳೆಯೋದೆಲ್ಲ ಮಾಡಿದ್ರೆ ಸ್ವಲ್ಪ ಅವಳಿಗೆ ಹಿಂಸೆ ಆದಂಗೆ ಆಗುತ್ತೆ ಅಂದ್ಬಿಟ್ಟು, ಸರಿ ಆಯಿತು ಮಗಳ ನೀನು ಹೇಗಿರ್ತೀಯೋ ಹಾಗೆ ಇರು ಅಂದ್ಬಿಟ್ಟು. ಸೊ ನೋಡಿ ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಸೊ ಈ ಥರ ಒಂದು ಪುಟ್ಟ ಸೆಲೆಬ್ರೇಷನ್ ನಮ್ಮ ಮನೆಯದ್ದು. ಇದೇ ಹೇಳಿದ್ದು ಸ್ಟವ್, ಇದರಲ್ಲಿ ಆರಾಮಾಗಿ ಅದೊಂದು ಇದ್ದಿದ್ದಕ್ಕೆ ನಿಜವಾಗ್ಲೂ ಆ ಒಂದು ಬಿಸಿ ಏನಿದೆ ನಮ್ಗೆ ಅಷ್ಟು ಚಳಿ ಅನಿಸ್ಲಿಲ್ಲ. ಸೊ ಈ ಥರ ನಾವು ಅದನ್ನು ಒಂದು ತಂದೂರಿ ಸುಡೋಕ್ಕೆ ಅಂದ್ಬಿಟ್ಟು ಸೊ ಅದನ್ನು ಏನು ಹಚ್ಚಿದ್ದು, ಬಟ್ ಅದನ್ನ ಊಟ ಮಾಡಿ ಸೆಲೆಬ್ರೇಷನ್ ಎಲ್ಲ ಮುಗಿಯೋವರೆಗೂ ಸೌದೆ ಹಾಕಿ ಅದನ್ನು ಉರಿಸ್ಕೊಂಡು ಸೊ ಈ ಥರ ಮಾಡ್ಕೊಂಡ್ವಿ. ಯಾಕೆಂದರೆ ಸ್ವಲ್ಪ ಬಿಸಿ ನಮಗೆ ಚಳಿ ಅಂತ ಅನ್ನಿಸ್ಲಿಲ್ಲ, ಆ ಒಂದು ಏನು ಬೆಂಕಿದು ಉರಿತಿತ್ತು, ಸೊ ಹಾಗಾಗಿ ಚಳಿ ಅಂತ ಅನ್ನಿಸ್ಲಿಲ್ಲ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಸೊ ಅದನ್ನೆಲ್ಲ ಸುಟ್ಟು ನಾನು ತಂದೂರಿ ರೆಡಿ ಆಯಿತು. ಸೊ ಫೈನಲಿ ಅದಕ್ಕೊಂದು ಸ್ಮೋಕಿ ಫ್ಲೇವರ್ ಕೊಟ್ಟರೆ ತಂದೂರಿ ಅಂತ ಹೇಳ್ತಾರಲ್ಲ, ಆ ತಂದೂರಿ ತಿನ್ನೋ ಒಂದು ರುಚಿ ಸಿಗುತ್ತೆ ಅಂತ. ಸೊ ಹಾಗಾಗಿ ಕೆಂಡದಲ್ಲಿ ಸುಟ್ಟಿದ್ದು. ಇನ್ನು ಕೇಕ್ ಕೂಡ ನನ್ನ ತಮ್ಮ ತೊಗೊಂಬಂದಿದ್ದ, ಅವನಿಗೇನೆ ಹೇಳ್ಬಿಟ್ಟಿದ್ದೆ ಬರೋವಾಗ ನೀನೇ ತೊಗೊಂಬಂದ್ಬಿಡು ಅಂತ. ಸೊ ಅವ್ನು ಬರೋವಾಗ ತರಲಿಲ್ಲ, ಮನೆಗೆ ಬಂದು ಹೋಗಿ ಇಲ್ಲೇ ತೊಗೊಂಬಂದ. ಸೊ ಕೇಕ್ ಕೂಡ ರೆಡಿ ಇದೆ. ಆ್ಯಂಡ್ ನನ್ನ ಹಸ್ಬೆಂಡು ನನ್ನ ಮಗ ಇಬ್ಬರು ಕೂಡ ಬಂದರು. ಸೊ ನನ್ನ ಮಗನ ನೋಡ್ತಾ ಇರ್ಬೋದು, ಸ್ವಲ್ಪ ಥಂಡಿ ಅಲ್ವಾ, ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಈ ಥರ ಫುಲ್ ಪ್ಯಾಕ್ ಮಾಡಿ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಅವನಿಗೆ ಸ್ವಲ್ಪ ಆಗಲೇ ಕೋಲ್ಡ್ ಇತ್ತು, ಸೊ ಹಾಗಾಗಿ ಈ ಥರ ಆ್ಯಂಡ್ ಎಲ್ಲ ಕೂಡ ರೆಡಿ ಮಾಡ್ಕೊಂಡು ಪ್ರಿಪೇರ್ ಮಾಡಿಕೊಂಡು. ಸೊ ನನಗೆ ಯಾವ ಪ್ಲ್ಯಾನ್ ಇತ್ತಂದರೆ, ಸೊ ಒಂದು ಟಿಪಾಯ್ ಮೇಲೆ ಲೈಟಿಂಗ್ಸ್ದೆಲ್ಲ ಒಂದಿತ್ತು. ಸೊ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಬಂದಿದ್ದೆ ಲೈಟಿಂಗ್ಸ್ದು, ವೈಟ್ ಲೈಟ್ ಬಿಡ್ತಾರಲ್ಲ, ಸೊ ಅದೆಲ್ಲ ಇತ್ತು. ಅದೆಲ್ಲ ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮಾಡೋದನ್ನ ಡೆಕೋರೇಷನ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನನ್ನ ತಮ್ಮ ಬೇಡ ಬೇಡ ಅದೆಲ್ಲ ಏನು ಬೇಡ, ಇದೇ ಥರ ಮಾಡೋಣ ಚೆನ್ನಾಗಿದೆ ಅಂದ್ಬಿಟ್ಟು ಸೊ ಸಿಂಪಲ್ಲಾಗಿ ಈ ಥರ ಒಂದು ಕಾರ್ಪೆಟ್ನ ಹಾಸ್ಬಿಟ್ಟು ಅದ್ರ ಮೇಲೇ ಕೇಕು ತಂದೂರಿ ಅಡುಗೆದೆಲ್ಲ ಈ ಕಡೆ ಸೈಡ್ ಇಟ್ಟಿದ್ದೀನಿ. ಸೊ ಈ ಥರ ಇಟ್ಕೊಂಡು ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿದ್ದು. ಸೊ ನೋಡಿದ್ರಲ್ಲ ನೀವು ಫೋನಲ್ಲಿ ಟ್ವೆಲ್ ಓ ಕ್ಲಾಕ್ ಕರೆಕ್ಟಾಗಿ ಆಯಿತು. ಆ್ಯಂಡ್ ಫೈನಲಿ ಕೇಕ್ ಕೂಡ ಕಟ್ ಮಾಡಿದ್ವಿ.
ಹ್ಞೂ ತೆಗಿಯಪ್ಪ, ಹ್ಯಾಪಿ New year ಹೇಳ್ಬೇಕು ನೀನು ಕೈಯಲ್ಲಿ. ಹಾಂ, ಗುಂಡಿಗೆ ಹ್ಯಾಪಿ New year ಗುಂಡ, ಹ್ಯಾಪಿ New year. ಹ್ಞೂ ಮಾಮೂಲು ತಿನ್ಸೋಕೆ ಅಮ್ಮ ಇಲ್ಲ ವಿಡಿಯೋ ಮಾಡ್ಕೊಂತಾರೆ.
ಅವನು ತಟ್ಟೆ.
ತಿನ್ನ ಅದೇನಾಗಲ್ಲ. Happy new year.
Happy new year. Okay friends, ನೋಡಿದ್ರಲ್ಲ ಸೊ ನಮ್ಮ new year celebration ಯಾವ ಥರ ಆಯಿತು ಅಂತ. ಆ್ಯಂಡ್ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ಗೆ ನಾನು ಕೇಕ್ ಕಟ್ ಮಾಡಿದ್ದು. ಸೊ ಟೈಮ್ ಕೂಡ ನಿಮಗೆ ಫೋನಲ್ಲಿ ತೋರಿಸ್ದೆ, ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ ಆಯಿತು. ಸೊ ನಾನು ಹೇಳಿದ್ನಲ್ಲ ಆಗುತ್ತೋ ಹೆಂಗೋ ಅಡುಗೆ ಅಪ್ಪ ತಂದೂರಿ ಬೇರೆ ಫಸ್ಟ್ ಟೈಮು ಕುಕ್ಕರಲ್ಲಿ ಟ್ರೈ ಮಾಡಿದ್ದು, ಅದು ಹೇಗಾಗುತ್ತೋ ಏನೋ ಅಂತ ಸ್ವಲ್ಪ ಇದಿತ್ತು. ಸೊ ಫೈನಲಿ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಅವ್ರ ಅಜ್ಜಿ ಕೂಡ ಬಂದರು, ಅವ್ರ ಅಜ್ಜಿಗೆ ನನ್ನ ಮಗಳು ಸೊ ಕೇಕ್ನ ತಿನ್ನಿಸಿ ಹ್ಯಾಪಿ New year ಅಜ್ಜಿ ಅಂತ ಹೇಳಿ ಸೊ ಕೇಕ್ನ ತಿನ್ನಿಸಿದ್ಲು. ಆ್ಯಂಡ್ ಫೈನಲಿ ಕೇಕ್ ಎಲ್ಲ ಕಟ್ಟಿಂಗ್ ಆದಮೇಲೆ ಎಲ್ಲರೂ ಕೂಡ ತಿನ್ಕೊಂಡು ಊಟನ ಕೂಡ ಮುಗಿಸ್ಕೊಂಡ್ವಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನಮ್ಮ ಟೆರೆಸ್ ಮೇಲೆ ನಮ್ಮ new year celebration ಯಾವ ಥರ ಇತ್ತು ಸಿಂಪಲ್ಲಾಗಿ ಅಂತ. ಊಟ ಕೂಡ ಮುಗಿಸ್ಕೊಂಡ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲ ಅಡುಗೆನೂ. ಆ್ಯಂಡ್ ಬೆಳದಿಂಗಳು ಊಟ ಅಂತಲೇ ಹೇಳ್ಬೋದು. ನಾವು ಫಸ್ಟ್ ಟೈಮ್ ಈ ಥರ ಟೆರೆಸ್ ಮೇಲೆ ಊಟ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು. ಸೊ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ವಿ. ಆ್ಯಂಡ್ ನನ್ನ ಮಗಳು ಕೂಡ ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಹೇಳಿದ್ಲು. ಅವಳಿಗೆ ಬಿರಿಯಾನಿ ತುಂಬ ಇಷ್ಟ ಆಗ್ಬಿಟ್ಟಿದೆ. ಚೆನ್ನಾಗಿತ್ತು ಗೈಸ್ ನಿಜವಾಗ್ಲೂ ದೊನ್ನೆ ಬಿರಿಯಾನಿ. ಸೊ ಮೆಂತ್ಯ ಸೊಪ್ಪೆಲ್ಲ ರುಬ್ಬಿಟ್ಟು ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಯಾವತ್ತಾದರೂ ಒಂದು ದಿವಸ ರೆಸಿಪಿ ತೋರಿಸ್ತೀನಿ. ಆ್ಯಂಡ್ ಎಲ್ಲರೂ ಕೂಡ ಊಟ ಮುಗಿಸಿ, ಸೊ ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ನನ್ನ ಮಗ ಒಂಚೂರು ಸ್ವಲ್ಪ ಡಲ್ಲಾಗಿದ್ದ. ಆಮೇಲೆ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ಅಂತ ತೋರಿಸ್ತೀನಿ. ಸೊ ಅವನೊಂದು ಸ್ವಲ್ಪ ಚಳಿ ಅಂತನೋ ಏನೋ ಸ್ವಲ್ಪ ಡಲ್ಲಾಗಿದ್ದ. ಆ್ಯಂಡ್ ಏನು ಊಟ ಕೂಡ ಏನು ಮಾಡಲಿಲ್ಲ ಅವನು. ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡಿದ್ದ ಆಯಿತು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸೊ ಯಾವ ಥರ ಇತ್ತು ನಮ್ಮ ಮನೆ new year celebration ಅಂತ. ತುಂಬಾ ಖುಷಿಯಾಯಿತು ನನಗಂತೂ. ಈ ಒಂದು ಪುಟ್ಟ ಸೆಲೆಬ್ರೇಷನನ್ನು ನಾನು ಫಸ್ಟ್ ಟೈಮ್ ಈ ಥರ ಮಾಡಿದ್ದು. ಅದರಲ್ಲೂ ಟೆರೇಸ್ ಮೇಲೆ ಈ ಥರ ಫಸ್ಟ್ ಟೈಮ್ ಊಟ ಎಲ್ಲ ಮಾಡಿದ್ದು ನೈಟಲ್ಲಿ. ಸೊ ಒಂಥರ ಖುಷಿ ಅನ್ನಿಸ್ತು. ಆ್ಯಂಡ್ ನನ್ನ ಮಕ್ಕಳು ಕೂಡ ಎದ್ರಲ್ಲ, ಅದೊಂದು ಇನ್ನೂ ಖುಷಿ. ಅವ್ರು ಎದ್ದೊಳ್ಳಿಲ್ಲ, ಅವ್ರೇನಾದರೂ ಅಳ್ತಾರೆ ಅಂದರೆ ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಗೋದೇನೋ. ಏಕೆ ಅಂದರೆ ಅವ್ರಿಗೆ ಮಲಗಿದಾಗ ಎಬ್ರಿಸ್ಬಿಟ್ರೆ ನನ್ನ ಮಗಳಂತೂ ಫುಲ್ಲು ಪಾಪ ಕಿರ್ಚಾಡೋದು ಈ ಥರ ಮಾಡಿಬಿಡ್ತಾಳೆ. ಆ್ಯಂಡ್ ನನ್ನ ಮಗನೂ ಕೂಡ ಈ ಥರ. ಸೊ ಹಾಗಾಗಿ ನಾನು ಎಲ್ಲ ಆ ಥರ ಮಾಡ್ತಾರೆ ಅಂದ್ಕೊಂಡೆ, ಇಲ್ಲ. ನನ್ನ ಮಗಳನ್ನ ಆವಾಗ ಜಸ್ಟ್ ಇನ್ನೇನು ಒಂದು ಟೂ ಅವರ್ಸ್ ಮುಂಚೆ ಮಲಗಿದ್ರೇನೋ. ಎಬ್ರಿಸಿದ್ಕೆ ನನ್ನ ಮಗಳು ಬಂದು ಮತ್ತೆ ಸೋಫಾ ಮೇಲೆ ಮಲಗಿಬಿಟ್ಟಿದ್ಲು. ಅವರ ಮಾಮ ಎಬ್ರಿಸಿದ್ಕೆ ಎದ್ದು ಆರಾಮಾಗಿ ನಮ್ಮ ಜೊತೆ ಎಂಜಾಯ್ ಮಾಡಿದ್ಲು. ಆ್ಯಂಡ್ ನನ್ನ ಮಗನೂ ಕೂಡ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಮಲಗಲ್ವ ಮಗನೇ ಅಂದರೆ ಮಲಗಲೇ ಇಲ್ಲ. ಟೈಮ್ ಬಂದು ಒಂದು ಕಾಲಾಗಿತ್ತು. ಸೊ ಮಲಗಲೇ ಇಲ್ಲ ಕಡ್ಗೂ, ಇಬ್ಬರು ಮಾತಾಡ್ಕೊಂಡೇ ಇದ್ದರು. ಸೊ ನಾನು ಫೈನಲಿ ಹೋಗಿ ಮಲಗಿದ್ಕೆ ಅವಾಗ ನನ್ನ ಜೊತೆ ಬಂದು ಹಾಗೆ ಆಡ್ಕೊಂಡು ಮಲಿಕೊಂಡ್ರು, ಈ ಥರ ಇತ್ತು. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು new year celebration ಹೇಗಿತ್ತು ಅಂತ. ನಿಮಗೂ ಇಷ್ಟ ಆದರೆ ಒಂದು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ. ಸೊ ನಾಳೆ New year ಇತ್ತು. ಸೊ ಆವತ್ತಿನ ದಿವಸದ್ದು vlog ಮಾಡ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, thank you for watching.